ಅತ್ಯಂತ ಸುಂದರ ಸಂಸ್ಕೃತಿ ಹೊಂದಿರುವ ಜನಾಂಗ ಬಂಜಾರ ಸಮುದಾಯವಾಗಿದೆ ಎಂದು ಬಸವರಾಜ ಬೊಮ್ಮಾಯಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಹೌದು, ಅತ್ಯಂತ ಸುಂದರ ಸಂಸ್ಕೃತಿ ಹೊಂದಿರುವ ಸಮಾಜವೆಂದರೆ ಅದು ಬಂಜಾರ ಲಂಬಾಣಿ ಸಮುದಾಯವಾಗಿದೆ. ಈ ಸಮಾಜವನ್ನು ನೋಡಿ ಇತರೆ ಸಮಾಜದವರು ಕಲಿಯಬೇಕಾದ್ದು ಬಹಳಷ್ಟಿದೆ ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಹಾವೇರಿ ಗದಗ ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಅವರು ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಹರದಗಟ್ಟಿ ಗ್ರಾಮದಲ್ಲಿ ಶಿರಹಟ್ಟಿ ಲಕ್ಷ್ಮೇಶ್ವರ ಮುಂಡರಗಿ ತಾಲೂಕಿನ ಬಂಜಾರ ಸಮುದಾಯದ ಸಮಾಲೋಚನಾ ಸಭೆಯಲ್ಲಿ ಲಗೋರ ಬಾರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ಬಂಜಾರ ಸಮಾಜದಲ್ಲಿ ಬಹಳಷ್ಟು ಜಾಣರು ಇದ್ದಾರೆ. ಇದರಿಂದ ಅವರಿಗೆ ಅವಕಾಶಗಳನ್ನು ಕಲ್ಪಿಸಿಕೊಟ್ಟರೆ ಈ ನಾಡಿಗೆ ಅಷ್ಟೇ ಅಲ್ಲ, ಈ ದೇಶಕ್ಕೆ ಒಳ್ಳೆಯದಾಗುತ್ತದೆ. ಅದನ್ನು ಮುಂದೊಂದು ದಿನ ಬಿಜೆಪಿಯಿಂದ ಕಲ್ಪಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದರು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೆಲವೇ ಕೆಲವು ಸಮಾಜದವರು ಇದ್ದಾರೆ. ಆದರೆ ಬಂಜಾರ ಸಮುದಾಯದವರು ಭಾಷೆ ತಕ್ಕಂತೆ ಎಲ್ಲ ಕಡೆಗಳಲ್ಲಿ ಇದ್ದಾರೆ. ಆದರೆ ಅವರು ಮಾತನಾಡುವುದು ಒಂದೇ ಭಾಷೆ, ಅದು ಲಂಬಾಣಿ ಭಾಷೆ ಎಂದರು. ತಾಂಡ ಅಭಿವೃದ್ಧಿ ನಿಗಮ ಆಗಬೇಕೆಂದು ನಾನು ಹಾಗೂ ಉದಾಸಿಯವರು ಕ್ಯಾಬಿನೆಟ್ನಲ್ಲಿ ಗಟ್ಟಿಯಾಗಿ ಹೇಳಿದ್ದಕ್ಕೆ ತಾಂಡ ಅಭಿವೃದ್ಧಿ ನಿಗಮ ಸ್ಥಾಪನೆಯಾಯಿತು. ಆವಾಗ ನಾನು ನೀರಾವರಿ ಸಚಿವ ಆಗಿದ್ದೆ. ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದರು. ಮೊದಲನೇ ವರ್ಷದಲ್ಲಿಯೇ ಯಡಿಯೂರಪ್ಪನವರು ಮೊದಲನೇ ವರ್ಷವೇ ಮೂರು ಕೋಟಿ ಮಂಜೂರು ಮಾಡಿದರು. ಇದರಿಂದ ಪ್ರತಿಯೊಂದು ತಾಂಡಗಳಲ್ಲಿ ಬಹಳಷ್ಟು ಸೇವಾಲಾಲರ ಸಮುದಾಯ ಭವನಗಳು ಹಾಗೂ ಗ್ರಂಥಾಲಯಗಳು ನಿರ್ಮಾಣವಾದವು. ಪ್ರತಿಯೊಂದು ತಾಂಡಗಳಲ್ಲಿ ರಸ್ತೆಗಳು ನಿರ್ಮಾಣವಾದವು. ನನ್ನ ಮತಕ್ಷೇತ್ರದ ಸಿಗ್ಗಾಂವ್ನಲ್ಲಿ ಪ್ರತಿಯೊಂದು ತಾಂಡಗಳು ಸುಂದರವಾಗಿ ಸ್ವಚ್ಛವಾಗಿವೆ. ಅದರಂತೆ ಈ ಸಲ ನನ್ನನ್ನು ಮತ ಹಾಕಿ ಆರಿಸಿ ತಂದರೆ ಸಿಗ್ಗಾಂವ್ ತರ ಗದಗ ಜಿಲ್ಲೆಯನ್ನು ಪರಿವರ್ತನೆ ಮಾಡಿಕೊಡುತ್ತೇನೆ. ನೀರಾವರಿ, ರಸ್ತೆ ಅಭಿವೃದ್ಧಿ ಮತ್ತು ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ, ಮಾಜಿ ಶಾಸಕ ಗಂಗಣ್ಣ ಮಹಂತ ಶೆಟ್ಟರ್, ಸುನಿಲ್ ಮಹಂತ ಶೆಟ್ಟರ್, ಭೀಮ್ ಸಿಂಗ್ ರಾಠೋಡ್, ಜಾನು ಲಮಾಣಿ, ಪುಂಡಲೀಕ್ ಲಮಾಣಿ, ಶಿವಣ್ಣ ಲಮಾಣಿ, ಥಾವರಪ್ಪ ಲಮಾಣಿ, ಪ್ರವೀಣ್ ಬಾಳಿಕಾಯಿ, ಠಾಕ್ರಪ್ಪ ಲಮಾಣಿ, ಶಂಕರ್ ಕಾರ್ಬಾರಿ, ರವಿ ಲಮಾಣಿ, ಕೃಷ್ಣ ಲಮಾಣಿ, ತುಕ್ಕಪ್ಪ ಲಮಾಣಿ, ಸುರೇಶ್ ಲಮಾಣಿ, ಫಕ್ಕೀರಪ್ಪ ಮಾಳಿಗೆಮನಿ, ಪಾಂಡಪ್ಪ ಲಮಾಣಿ, ಚಂದ್ರು ಲಮಾಣಿ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆದಂತ ಗಂಗಣ್ಣ ಮಹಾಂತ ಶೆಟ್ಟರವರೇ, ಅತ್ಯಂತ ಸುಸಂಸ್ಕೃತಿ ಇರುವಂತಹ ಸಮುದಾಯ. ಬಹಳ ಜನಕ್ಕೆ ಇದರ ಪರಿಚಯ ಇದೆ ಇಲ್ಲೋ ಗೊತ್ತಿಲ್ಲ. ಈ ಸಮುದಾಯದಲ್ಲಿರುವಂತಹ ಆಚಾರ ವಿಚಾರಗಳು ಬಹಳ ಸಮುದಾಯದಲ್ಲಿ ಇನ್ನ ಕಲಿಬೇಕಾಗಿದೆ. ಆದರೆ ನಾವೆಲ್ಲ ತಾಂಡದಲ್ಲಿರೋದ್ರಿಂದ ಮುಖ್ಯವಾಹಿನಿಗೆ ಬರಲು ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆದ್ರೆ ಬುದ್ಧಿವಂತಿಕೆಯಲ್ಲಿ ನಿಮ್ಮ ಮಕ್ಕಳು ಬಹಳ ಬುದ್ಧಿವಂತರಿದ್ದಾರೆ. ಅವಕಾಶಗಳು ಸಿಗಬೇಕು. ಅವಕಾಶಗಳು ಸಿಕ್ಕರೆ ಎಲ್ಲರನ್ನೂ ಮೀರಿಸುವಂತ ಬುದ್ಧಿವಂತಿಕೆ ಇದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಈಗ ನಾವು ಮಾಡಬೇಕಾಗಿರೋದು ಇಷ್ಟೇ, ಅವಕಾಶಗಳನ್ನು ಕಲ್ಪಿಸಿಕೊಡ್ಬೇಕು. ಅವಕಾಶಗಳನ್ನು ಹೆಚ್ಚು ಈ ಸಮುದಾಯಕ್ಕೆ ಕಲ್ಪಿಸಿಕೊಟ್ರೆ ಕೇವಲ ಸಮುದಾಯಕ್ಕಲ್ಲ, ಈ ನಾಡಿಗೆ, ಈ ದೇಶಕ್ಕೂ ಕೂಡ ಒಳ್ಳೇದಾಗ್ತದೆ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದ್ರೆ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೂ ಕೆಲವೇ ಕೆಲವು ಸಮುದಾಯಗಳಿದ್ದಾವೆ.
ಕೆಲವೇ ಕೆಲವು ಸಮುದಾಯಗಳಲ್ಲಿ ಈ ಲಮಾಣಿ ಬಂಜಾರ ಸಮುದಾಯ ಒಂದೊಂದು ಕಡೆ ಒಂದೊಂದು ಹೆಸರು ಹೇಳ್ತಾರೆ, ಬಂಜಾರ, ವಂಜಾರ, ಲಮಾಣಿ. ಆದ್ರೆ ಆಡುವ ಭಾಷೆ ಎಲ್ಲವೂ ಒಂದೇ. ಮತ್ತೆ ರಾಜಸ್ಥಾನ, ಮಹಾರಾಷ್ಟ್ರ, ಆಂಧ್ರ ದೊಡ್ಡ ಪ್ರಮಾಣದಲ್ಲಿ ತಾವೆಲ್ಲ ಇದ್ದೀರಿ. ನಿಮ್ಮ ವೇಷಭೂಷಣಗಳು, ನಿಮ್ಮ ಸಂಸ್ಕೃತಿ ತಾಯಂದಿರು ಬಹಳ ವರ್ಷದಿಂದ ಕಾಪಾಡ್ಕೊಂಡು ಬಂದಾರೆ. ಹಲವಾರು ಸಮುದಾಯಗಳಲ್ಲಿ ನಮ್ಮ ಸಂಸ್ಕೃತಿನ ನಾವು ಹಿಂದೆ ಇಟ್ಟು ಮುಂದೆ ಹೋಗ್ತಾ ಇದ್ದೇವೆ. ಆದ್ರೆ ನೀವು ಎಷ್ಟೇ ಮುಂದೆ ಹೋದ್ರು ಕೂಡ ನಿಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಂಡು ಬಂದಿದ್ದೀರಿ. ನಿಮಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಬಂಧುಗಳೇ, ಭಾರತ ದೇಶದಲ್ಲಿ ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇದೆ. ಹಲವಾರು ಭಾಷೆಗಳು, ಸಂಸ್ಕೃತಿಗಳು, ಸಮುದಾಯಗಳಿದ್ದಾವೆ. ಅವೆಲ್ಲರ ಶ್ರೇಯಾಭಿವೃದ್ಧಿ ಆದಾಗ ಮಾತ್ರ ಭಾರತದ ಅಭಿವೃದ್ಧಿ ಆಗ್ತದೆ. ಇವತ್ತು ಕರ್ನಾಟಕದಲ್ಲಿ ತಂಡ ಅಭಿವೃದ್ಧಿ ನಿಗಮ ಎರಡ್ ಸಾವಿರದ ಎಂಟರಲ್ಲಿ ಆಯ್ತು. ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು, ನಾನು ನೀರಾವರಿ ಸಚಿವರಿದ್ದೆ. ಆ ಸಂದರ್ಭದಲ್ಲಿ ಚರ್ಚೆ ಆಯ್ತು. ಚರ್ಚೆ ಆದಂತಹ ಸಂದರ್ಭದಲ್ಲಿ ಕ್ಯಾಬಿನೆಟ್ ಅಲ್ಲಿ ನಾನು ಹೇಳಿದೆ, ಈ ಸಮಾಜಕ್ಕೆ ವಿಶೇಷವಾದಂತಹ ಒಂದು ತಂಡ ಅಭಿವೃದ್ಧಿ ನಿಗಮ ಆಗಲೇಬೇಕು. ಉದಾಸಿಯವರು ನಾವಿಬ್ಬರು ಸೇರಿ ಗಟ್ಟಿಯಾಗಿ ಕ್ಯಾಬಿನೆಟ್ ಅಲ್ಲಿ ಹೇಳಿದ ಮೇಲೆ ತಂಡ ಅಭಿವೃದ್ಧಿ ನಿಗಮ ಆಯಿತು. ಮೊದಲೇ ವರ್ಷನೇ ನೂರು ಕೋಟಿ ರೂಪಾಯಿನ ಯಡಿಯೂರಪ್ಪನವರು ಕೊಟ್ಟರು. ಅಲ್ಲಿಂದ ಪ್ರಾರಂಭ ಆಗಿ ಇವತ್ತು ತಾಂಡಗಳಿಗೆ ಏನಾದ್ರೂ ಸ್ವಲ್ಪ ಒಳ್ಳೆ ರಸ್ತೆ, ಸೇವಾಲಾಲ್ ಭವನ, ಶಾಲೆಗಳು ಆಗಿದ್ರೆ ಅದು ತಾಂಡ ಅಭಿವೃದ್ಧಿ ನಿಗಮದಿಂದ. ಹಿಂದಿನ ಯಾವ ಸರ್ಕಾರವೂ ಕೂಡ ಮಾಡಿರಲಿಲ್ಲ, ತಿರುಗಿ ನೋಡಿರ್ಲಿಲ್ಲ. ನಿಮ್ಮ ಮತವನ್ನು ಹಾಕಿಸ್ಕೊಳ್ತಿದ್ರು, ಆದ್ರೆ ನಿಮ್ಗೆ ಎಲ್ಲಿ ಬೇಕು ಅಲ್ಲೇ ಬಿಡ್ತಿದ್ರು. ಅಲ್ಲಿಂದ ಪ್ರಾರಂಭ ಆಗಿರುವಂತಹ ಅಭಿವೃದ್ಧಿ ಈಗ ವೇಗವಾಗಿ ಮುಂದೆ ನಡೆಯುವಂತ ಕೆಲಸ ಆಗಬೇಕು. ಇನ್ನೊಂದು ಮಧ್ಯದಲ್ಲಿ ಒಂದು ಮತ್ತೊಂದು ಸಮಸ್ಯೆ ಬಂತು. ಕಾಂಗ್ರೆಸ್ಸಿನ ಒಬ್ಬ ಮಹಾನಾಯಕ.